ಜಾತ್ಯತೀತ ಜನತಾದಳ ಜೆಡಿಎಸ್ ಪಕ್ಷದ ಬೆಂಗಳೂರು ಮಹಾನಗರ ಅಧ್ಯಕ್ಷರಾದ ಶ್ರೀಯುತ ಹೆಚ್, ಎಂ, ರಮೇಶ್ ಗೌಡ ರವರು ಶ್ರೀ ಬಂಡೆ ವಿನಾಯಕ ದೇವಸ್ಥಾನ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಸಚಿವರಾದ ಸ್ವಾಮೀಜಿಗಳು ಹಾಗೂ ಶ್ರೀಯುತ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರವರು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಕೇಂದ್ರ ಸಚಿವರಾದ ಶ್ರೀಯುತ ಎಚ್ ಡಿ ಕುಮಾರಸ್ವಾಮಿ ರವರು, ಸಂಸದರಾದ ಡಾಕ್ಟರ್ ಮಂಜುನಾಥ್, ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ಅಧ್ಯಕ್ಷರಾದ ಪದ್ಮನಾಭ್ ರವರು ಹಾಗೂ ಅನೇಕ ಗಣ್ಯಾತಿ ಗಣ್ಯರು ಗಣಪತಿ ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ದೇವರ ಕೃಪೆಗೆ ಪಾತ್ರರಾದರು. ಸಂದರ್ಭದಲ್ಲಿ ಶ್ರೀಯುತ ರಮೇಶ್ ಗೌಡರವರು ಮಾಜಿ ಪ್ರಧಾನಿ ದೇವೇಗೌಡರವರಿಗೆ ಪುಷ್ಪಾರ್ಚನೆ ಮಾಡುವ ಮುಖೇನ ಅಭಿನಂದಿಸಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ವಕ್ತಾರರಾದ ತಿಮ್ಮೇಗೌಡರವರು ಹಾಗೂ ಬೆಂಗಳೂರು ನಗರ ಕಾರ್ಯಾಧ್ಯಕ್ಷರಾದ ಜಿಟಿ ರೇವಣ್ಣ, ಬೆಂಗಳೂರು ನಗರ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಗೋಪಾಲ್, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಪ್ರಕಾಶ್ ಗೌಡ್ರು, ಜೆಡಿಎಸ್ ಮುಖಂಡರುಗಳಾದ ಸುರೇಶ್ ಗೌಡ್ರು, ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಸೇವಾದಳದ ಪದಾಧಿಕಾರಿಗಳು, ವಿವಿಧ ಘಟಕಗಳ ಜೆಡಿಎಸ್ ಪದಾಧಿಕಾರಿಗಳು ಹಾಗೂ ಮಹಿಳಾ ಅಧ್ಯಕ್ಷರು ಮತ್ತು ಸ್ಥಳೀಯ ಮುಖಂಡರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
ಅವರು ಸಹ ಕುಮಾರಣ್ಣವ್ರು ಯಾವ ಟೈಮ್ಗೆ ಹೇಳ್ತಾರೋ ಆ ಟೈಮ್ಗೆ ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ಅವ್ರಿಗೆ ಕಾರ್ಯಕ್ರಮಗಳು ಬಹಳಷ್ಟಿದ್ವು. ಹಾಗಾಗಿ ಅವರು ಬೆಳಗ್ಗೆ ಬಂದು ಒಂದು ದೇವಸ್ಥಾನದ ಒಂದು ಪೂಜೆಯಲ್ಲಿ ಭಾಗವಹಿಸಿ ಅವರು ಸಹ ಒಂದು ಆಶೀರ್ವಾದ ಮಾಡಿ ಹೊರಟ್ರು. ಇವತ್ತೇನಾದ್ರೂ ಈ ಒಂದು ದೇವಸ್ಥಾನಕ್ಕೆ ಇಷ್ಟು ಜನ ಗಣ್ಯ ವ್ಯಕ್ತಿಗಳು ಬಂದು ಈ ಒಂದು ದೇವಸ್ಥಾನ ಈ ಭಾಗದಲ್ಲಿ ಕಟ್ಟಲಿಕ್ಕೆ ಏನಾದ್ರೂ ನನಗೆ ಶಕ್ತಿ ಬಂದಿದ್ರೆ ಅದು ಪೂಜ್ಯ ದೇವೇಗೌಡರು ಸಾಹೇಬ್ರ ಕುಟುಂಬ ಕೊಟ್ಟಿರ್ತಕ್ಕಂಥ ನನಗೆ ಶಕ್ತಿ. ನಾವು ಇವತ್ತು ಈ ಸನ್ನಿಧಾನದಲ್ಲಿ ಹೇಳ್ತಾ ಇದ್ದೀನಿ, ಇವತ್ತೇನು ಪರಮ ಪೂಜ್ಯರ ಸಮಾನರು ನಮ್ಗೆ, ಅವರು ದೇವ್ರ ಸಮಾನರು. ಕುಮಾರಣ್ಣವ್ರು ಇರ್ಬೋದು, ನಾವೇನೇ ಒಂದು ತಪ್ಪು ಮಾಡಿದ್ರು ಸಹ ನಾನು ಒಂದು ಹತ್ತು ನಿಮಿಷ ಕೋಪ ಮಾಡ್ಕೊಂತಾರೆ, ಮತ್ತೆ ಸಾಯಂಕಾಲ ಏಯ್ ಬಾರ ಇಲ್ಲಿ ಅಂತಾರೆ, ಎಲ್ಲೇದು ಏನು ಬ್ರದರ್ ಅಂತಾರೆ. ಅದು ಕುಮಾರಣ್ಣರ ದೊಡ್ಡ ಗುಣ. ಇವತ್ತು ನಾವು ಏನಾದ್ರೂ ಏನೇ ತಪ್ಪು ಮಾಡಿದ್ರು ಸಹ ಅವ್ರ ಕುಟುಂಬದ ಮಕ್ಕಳ ರೀತಿಯಲ್ಲಿ ನಮ್ಮನ್ನ ಇವತ್ತು ಈ ಒಂದು ಭಾಗದಲ್ಲಿ ನಾವೇನಾದ್ರೂ ಶಕ್ತಿ ಬಂದು ಈ ಮಟ್ಟಕ್ಕೆ ಇವತ್ತು ನಾವೇನಾದ್ರೂ ಒಂದು ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ಅದು ಕುಮಾರಣ್ಣವರ ಆಶೀರ್ವಾದ. ಕೊನೆ ತನಕ ಇವತ್ತು ಹೇಳ್ತಾ ಇದ್ದೀರಿ, ಬಹಳ ಜನ ಹೇಳ್ತಾರೆ ನೋಡಿ, ಯಾರು ಏನೇ ಹೇಳಿದ್ರು ಸಹ ನಾನು ನಾವು ಪರಮ ಪೂಜ್ಯ ಕುಮಾರಣ್ಣವರು ದೇವೇಗೌಡರು ಸಾಹೇಬರು ಹಾಕಿರ್ತಕ್ಕಂಥ ಗೆರೆ ಇರ್ಬೋದು, ಅವರು ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ, ನಾವು ಕೊನೆ ಉಸಿರ ತನಕನೂ ಸಹ ನಾವು ಅವ್ರ ಮನೆ ನಿಯತ್ತಿನ ನಾಯಿ ರೀತಿ ಕೆಲಸ ಮಾಡ್ತೀವಿ ಅಂತೇಳಿ ನಾನು ಇವತ್ತೊಂದು ದೇವಸ್ಥಾನದ ಸನ್ನಿಧಾನದಲ್ಲಿ ಹೇಳ್ತೀನಿ. ಯಾಕೆ ಅಂತಂದ್ರೆ ಇವತ್ತು ರಮೇಶ್ ಗೌಡನಿಗೆ ಶಕ್ತಿ ಬಂದಿರ್ಬೋದು, ಆದ್ರೆ ಈ ಹಿಂದೆ ನಮ್ಮ ತಂದೆಯವರು ಬಹಳ ಚಿಕ್ಕ ವಯಸ್ಸಿಗೆ ತೀರ್ಕೊಂಡ್ರು. ಸುಮಾರು ಇದು ಒಂದು ಏನ್ ಜಾಗ ಇದೆಯಲ್ಲ, ಇದು ಹದಿನೆಂಟು ಎಕರೆ ಜಾಗ ಇದು. ಸುಮಾರು ನಮ್ದೆಲ್ಲಾನು ನಲವತ್ತೆಂಟು ಎಕರೆ ನಮ್ಗೆ ಬಿ ಡಿ ತಗೊಂಡ್ರು. ಎಣ್ಣೂರು ಭಾಗದಲ್ಲಿ, ಈ ಭಾಗದಲ್ಲಿ ನಲವತ್ತ ಎಂಟು ಎಕರೆ ಅದು ನಮ್ದು. ಆವಾಗ ನಮ್ಗೆ ಉಳ್ಸ್ಕೊಂಡ್ಲಿಕ್ಕೆ ಶಕ್ತಿನೇ ಇರ್ಲಿಲ್ಲ. ನಮ್ಗೆ ಒಂದು ಎಕರೆಗೆ ಎಂಟು ಸಾವಿರ ರೂಪಾಯಿ ಕೊಟ್ರು. ನಾವಿಲ್ಲಿ ಜಮೀನ್ದಾರರು, ಜೋಡಿದಾರರು. ಆದ್ರೆ ಅಷ್ಟೆಲ್ಲ ನಮ್ಮ ತಂದೆಯವರು ಚಿಕ್ಕ ವಯಸ್ಸಿಗೆ ತೀರ್ಕೊಂಡ್ರು ಸಹ ನಾನು ನಮ್ಮ ಮನೆ ಏನಿವತ್ತು ಗೂಳೈನೂರು ಕುಟುಂಬ ಅಂತಂದ್ರೆ ಈ ಭಾಗದಲ್ಲಿ ಅನ್ನ ಹಾಕಿದ ಮನೆ ಅಂತೇಳಿ ಎಲ್ಲರೂ ಹೇಳ್ತಾರೆ. ನಮ್ಮ ತಂದೆಯವರು ಚಿಕ್ಕ ವಯಸ್ಸಿಗೆ ತೀರ್ಕೊಂಡ್ರು ಸಹ ಒಬ್ಬೇ ಒಬ್ಬರನ್ನ ಒಂದು ದಿವಸ ಕೂಡ ಏನಂತ ಕರೆದವರಲ್ಲ ಅವರು. ಅಂತ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ಕೊಂಡ್ ಬಂದಿರತಕ್ಕಂಥ ನಮ್ಮ ಕುಟುಂಬ ಇವತ್ತು ಈ ಭಾಗದಲ್ಲಿ ಒಂದು ಸಿ ಎಂ ಆರ್ ಸಂಸ್ಥೆ ಇರ್ಬೋದು, ಅವ್ರು ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಇನ್ನೊಂದು ಎಚ್ ಎಂ ಆರ್ ಸಂಸ್ಥೆ. ಆ ಎಚ್ ಎಂ ಆರ್ ಸಂಸ್ಥೆಯಲ್ಲಿ ಇವತ್ತೇನಾದ್ರೂ ಇವತ್ತು ಈ ಭಾಗದಲ್ಲಿ ಎಲ್ಲ ರೀತಿಯಲ್ಲೂ ನಾವು ಶಕ್ತಿ ತುಂಬಿಕೊಂಡು ರಮೇಶ್ ಗೌಡ ಅಂತ ಒಬ್ಬ ಇದ್ದಾನೆ ಅಂತಂದ್ರೆ ಅದು ಪೂಜ್ಯ ದೇವೇಗೌಡರು ಸಾಹೇಬರು ಕೊಟ್ಟಿರ್ತಕ್ಕಂಥ ಶಕ್ತಿ. ಅದ್ ಬಿಟ್ರೆ ಬೇರೆ ಇನ್ಯಾರ ಶಕ್ತಿನೂ ಅಲ್ಲ. ಹಾಗಾಗಿ ಏನು ಇವತ್ತಿನ ದಿವಸ ಈ ಒಂದು ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರು, ದೇವರ ಸಮಾನರು, ನಮ್ಮ ರಾಜಕೀಯ ಗುರುಗಳು, ನಾವು ಏನೇ ಇದ್ರು ಸಹ ಅವರು ಮಾರ್ಗದರ್ಶನದಲ್ಲಿ ಕೊನೆ ಉಸಿರಿನ ತನಕ ನಾವು ನಡೀತೀರಿ. ಈಗ ಈ ಪಕ್ಷದಲ್ಲಿ ಏನು ನಮ್ಮ ನಿಖಿಲ್ ಕುಮಾರಣ್ಣವರು, ಅವರು ಸಹ ಅವರು ಹೊರದೇಶಕ್ಕೆ ಹೋಗಿದ್ದಾರೆ, ಅವರು ಸಹ ಬರೋರಿದ್ರು, ಅವರು ಇನ್ನೊಂದ್ಸತಿ ಬರ್ತಾರೆ. ಬಹಳ ಜನ ಕೇಳ್ತಾ ಇದ್ರು, ಬೆಳಗ್ಗೆಯಿಂದ ಬಹಳ ಜನ ಇದ್ರು, ನಿಖಿಲ್ ಅಣ್ಣ ಬರ್ತಾರ ಅಂತೇಳಿ. ಆಮೇಲೆ ರೇವಣ್ಣ ಸಾಹೇಬರು ಏನು ಇವತ್ತಿನ ದಿವಸ ಈ ಭಾಗದಲ್ಲಿ ಈ ಒಂದು ದೇವಸ್ಥಾನ ಏನ್ ನಾವು ಕಟ್ಟಿದ್ದೀವಿ, ಮುಂದಿನ ಇನ್ನೊಂದು ನಮ್ಮ ಅಣ್ಣ ಇದ್ದಾರೆ ಈ ಊರಿನಲ್ಲಿ, ಒಂದು ಕೆ ಜೆ ಜಾರ್ಜ್ ಸಾಹೇಬ್ರು ಅವರು, ಮತ್ತೆ ನಾನು ನಮ್ಮ ಗೌರ್ಮೆಂಟ್ ಸ್ಕೂಲ್ ಇದೆ, ಇವತ್ತು ಆ ಸ್ಕೂಲಲ್ಲಿ ಮುನ್ನೂರ ಎಂಬತ್ತು ಮಕ್ಕಳಿದ್ದಾರೆ. ಆ ಒಂದು ಶಾಲೆಯಲ್ಲಿ ಮುನ್ನೂರ ಎಂಬತ್ತು ಮಕ್ಕಳು ಇವತ್ತೇನು ಓದ್ತಾ ಇದ್ದಾರೆ, ಆ ಶಾಲೆಗೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ತಂದೆಯವರು ದಾನವಾಗಿ ಕೊಟ್ಟಿರ್ತಕ್ಕಂಥ ಎಳ್ಳೂರು ಗೌರ್ಮೆಂಟ್ ಸ್ಕೂಲು. ಅದು ಎಲ್ಲ ಶಾಲೆ ಎಲ್ಲ ನೆನೀತಾ ಇತ್ತು, ಸುರಿತಾ ಇತ್ತು, ಯಾರು ಸಹ ಓದ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ನಾನು ಆ ಶಾಲೆಗೆ ನಂದು ಒಂದೂವರೆ ಕೋಟಿ ರೂಪಾಯಿ, ಕೆ ಜೆ ಜಾರ್ಜ್ ಸಾಹೇಬ್ರು ಒಂದೂವರೆ ಕೋಟಿ ರೂಪಾಯಿ. ಆ ಒಂದೂವರೆ ಕೋಟಿ ರೂಪಾಯಿ ನನ್ನ ಮನೆ ದುಡ್ಡಲ್ಲ, ನಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದೆ. ಆ ಸದಸ್ಯನ ಮಾಡಿರ್ತಕ್ಕಂಥದ್ದು ಈ ಕುಟುಂಬ. ಇವತ್ತು ಏನ್ ಮುನ್ನೂರ ಎಂಬತ್ತು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ಆ ಏನು ನನ್ನ ವಿಧಾನ ಪರಿಷತ್ ಸದಸ್ಯನ ಕಳ್ಸಿಕೊಟ್ಟಿದ್ರು, ಆ ಒಂದೂವರೆ ಕೋಟಿ ರೂಪಾಯಿ ನಂದು, ಕೆ ಜೆ ಜಾರ್ಜ್ ಸಾಹೇಬ್ರು ಒಂದೂವರೆ ಕೋಟಿ ರೂಪಾಯಿ, ಮೂರು ಕೋಟಿ ರೂಪಾಯಿಲಿ ಒಂದು ಸಾಫ್ಟ್ವೇರ್ ಬಿಲ್ಡಿಂಗ್ ಗಿಂತ ಒಳ್ಳೆ ರೀತಿಯಲ್ಲಿ ಒಂದು ಕಟ್ಟಡವನ್ನು ಕಟ್ಟಿದ್ದೀರಿ. ಇವತ್ತು ಅಲ್ಲಿ ಮುನ್ನೂರ ಎಂಬತ್ತು ಮಕ್ಕಳು ಏನು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಅದು ಸರ್ಕಾರಿ ಶಾಲೆ. ಅದನ್ನ ನಾವೇ ದತ್ತಕ್ಕೆ ತಗೊಂಡಿದ್ದೀವಿ, ಅದನ್ನ ನನ್ನ ಧರ್ಮ ಪತ್ನಿಯವರೇ ನಡೆಸ್ತಾ ಇದ್ದಾರೆ.